ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಚೇಕಡಿ, ಚಿಕಾಡಿಗಳು ಮತ್ತು ಟಿಟ್ಮಿಸ್ಗಳು ಪರಿಡೆಯನ್ನು ರೂಪಿಸುತ್ತವೆ. ಇದು ಮುಖ್ಯವಾಗಿ ಉತ್ತರ ಗೋಳಾರ್ಧ ಮತ್ತು ಆಫ್ರಿಕಾದಲ್ಲಿ ಕಂಡುಬರುವ ಸಣ್ಣ ಪ್ಯಾಸೆರಿನ್ ಪಕ್ಷಿಗಳ ದೊಡ್ಡ ಕುಟುಂಬವಾಗಿದೆ. ಹೆಚ್ಚಿನವುಗಳನ್ನು ಹಿಂದೆ ಪಾರಸ್ ಕುಲದಲ್ಲಿ ವರ್ಗೀಕರಿಸಲಾಗಿತ್ತು. ಈ ಕುಟುಂಬದ ಸದಸ್ಯರನ್ನು ಸಾಮಾನ್ಯವಾಗಿ ಇಂಗ್ಲಿಷ್ ಮಾತನಾಡುವ ಪ್ರಪಂಚದಾದ್ಯಂತ ಚೇಕಡಿ ಎಂದು ಕರೆಯಲಾಗುತ್ತದೆ, ಆದರೆ ಉತ್ತರ ಅಮೆರಿಕಾದ ಜಾತಿಗಳನ್ನು ಚಿಕಾಡೀಸ್, ಒನೊಮಾಟೊಪೊಯಿಕ್, ಅವುಗಳ ವಿಶಿಷ್ಟವಾದ ಚೇಕಡಿ ಎಚ್ಚರಿಕೆ ಕರೆಯಿಂದ ಪಡೆಯಲಾಗಿದೆ, ಅಥವಾ ಟಿಟ್ಮಿಸ್ ಎಂದು ಕರೆಯಲಾಗುತ್ತದೆ. ಟಿಟ್ಮೌಸ್ ಎಂಬ ಹೆಸರನ್ನು ಹದಿನಾಲ್ಕನೇ ಶತಮಾನದಿಂದ ದಾಖಲಿಸಲಾಗಿದೆ. ಇದು ಪಕ್ಷಿಯ ಹಳೆಯ ಇಂಗ್ಲಿಷ್ ಹೆಸರಾದ mass, Proto Germanic mason, Dutch mees, German mees ಮತ್ತು ಟಿಟ್ ಅನ್ನು ಒಳಗೊಂಡಿದೆ, ಇದು ಸಣ್ಣದನ್ನು ಸೂಚಿಸುತ್ತದೆ. ಹಿಂದಿನ ಕಾಗುಣಿತ ಟಿಟ್ಮೋಸ್ ಹದಿನಾರನೇ ಶತಮಾನದಲ್ಲಿ ಇಲಿಯಿಂದ ಪ್ರಭಾವಿತವಾಯಿತು. ನ್ಯೂಜಿಲ್ಯಾಂಡ್ಗೆ ವಲಸೆ ಬಂದವರು ಪೆಟ್ರೋಯಿಸಿಡೆ ಕುಟುಂಬದ ಪೆಟ್ರೋಯಿಕಾ ಕುಲದ ಮೇಲ್ನೋಟಕ್ಕೆ ಹೋಲುವ ಕೆಲವು ಪಕ್ಷಿಗಳನ್ನು, ಆಸ್ಟ್ರೇಲಿಯಾದ ರಾಬಿನ್ಗಳನ್ನು ಟಿಟ್ ಕುಟುಂಬದ ಸದಸ್ಯರು ಎಂದು ಗುರುತಿಸಿದರು, ಇದರಿಂದಾಗಿ ಅವುಗಳಿಗೆ ಟಾಮ್ಟಿಟ್ ಎಂಬ ಬಿರುದನ್ನು ನೀಡಲಾಯಿತು. ಆದಾಗ್ಯೂ, ವಾಸ್ತವವಾಗಿ ಅವು ಸಂಬಂಧ ಹೊಂದಿಲ್ಲ. ಈ ಪಕ್ಷಿಗಳು ಮುಖ್ಯವಾಗಿ ಸಣ್ಣ, ದಪ್ಪ, ಕಾಡು ಜಾತಿಗಳಾಗಿದ್ದು, ಸಣ್ಣ, ದಪ್ಪವಾದ ಬಿಲ್ಲುಗಳನ್ನು ಹೊಂದಿವೆ. ಕೆಲವು ಶಿಖರಗಳನ್ನು ಹೊಂದಿವೆ. ಅವು ಹತ್ತು ರಿಂದ ಇಪ್ಪತ್ತೆರಡು ಸೆಂಟಿಮೀಟರ್ ಮೂರು ಪಾಯಿಂಟ್ ಒಂಬತ್ತು ರಿಂದ ಎಂಟು ಪಾಯಿಂಟ್ ಏಳು ಇಂಚು ಉದ್ದವಿರುತ್ತವೆ. ಬೀಜಗಳು ಮತ್ತು ಕೀಟಗಳು ಸೇರಿದಂತೆ ಮಿಶ್ರ ಆಹಾರವನ್ನು ಹೊಂದಿರುವ ಅವು ಹೊಂದಿಕೊಳ್ಳುವ ಪಕ್ಷಿಗಳಾಗಿವೆ. ಅನೇಕ ಪ್ರಭೇದಗಳು ಮಾನವ ವಾಸಸ್ಥಾನದ ಸುತ್ತಲೂ ವಾಸಿಸುತ್ತವೆ ಮತ್ತು ಬೀಜಗಳು ಅಥವಾ ಬೀಜಕ್ಕಾಗಿ ಪಕ್ಷಿ ಆಹಾರಗಳಿಗೆ ಸುಲಭವಾಗಿ ಬರುತ್ತವೆ ಮತ್ತು ಇತರ ಆಹಾರಗಳನ್ನು ತೆಗೆದುಕೊಳ್ಳಲು ಕಲಿಯುತ್ತವೆ. ಚೇಕಡಿ ಹಕ್ಕಿಗಳ ವಿವರಣೆ. ಸಿಲ್ವಿಪಾರಸ್, ಮೆಲನೋಕ್ಲೋರಾ ಮತ್ತು ಸೂಡೋಪೊಡೋಸ್ ಎಂಬ ಮೂರು ಏಕರೂಪದ ಕುಲಗಳನ್ನು ಹೊರತುಪಡಿಸಿ, ಚೇಕಡಿ ನೋಟದಲ್ಲಿ ಅತ್ಯಂತ ಹೋಲುತ್ತವೆ ಮತ್ತು ಸಾಮಾನ್ಯ ರೂಪವಿಜ್ಞಾನದ ದೃಷ್ಟಿಯಿಂದ ಅತ್ಯಂತ ಸಂಪ್ರದಾಯವಾದಿ ಪಕ್ಷಿ ಕುಟುಂಬಗಳಲ್ಲಿ ಒಂದಾಗಿದೆ ಎಂದು ವಿವರಿಸಲಾಗಿದೆ. ಕುಟುಂಬದ ವಯಸ್ಕ ಸದಸ್ಯರ ಸಾಮಾನ್ಯ ದೇಹದ ಉದ್ದವು ಹತ್ತು ರಿಂದ ಹದಿನಾರು ಸೆಂಟಿಮೀಟರ್ ಮೂರು ಪಾಯಿಂಟ್ ಒಂಬತ್ತು ಮತ್ತು ಆರು ಪಾಯಿಂಟ್ ಮೂರು ಇಂಚು ನಡುವೆ ಇರುತ್ತದೆ. ಮೊನೊಟೈಪಿಕ್ ಕುಲಗಳನ್ನು ಸೇರಿಸಿದಾಗ, ಈ ವ್ಯಾಪ್ತಿಯು ಒಂಬತ್ತು ರಿಂದ ಇಪ್ಪತ್ತೊಂದು ಸೆಂಟಿಮೀಟರ್ ಮೂರು ಪಾಯಿಂಟ್ ಐದು ರಿಂದ ಎಂಟು ಪಾಯಿಂಟ್ ಮೂರು ಇಂಚು ವರೆಗೆ ಇರುತ್ತದೆ. ತೂಕದಲ್ಲಿ, ಕುಟುಂಬವು ಐದು ರಿಂದ ನಲವತ್ತೊಂಬತ್ತು ಗ್ರಾಂ ಸೊನ್ನೆ ಪಾಯಿಂಟ್ ಒಂದು ಎಂಟು ರಿಂದ ಒಂದು ಪಾಯಿಂಟ್ ಏಳು ಮೂರು ಔನ್ಸ್ ವರೆಗೆ ಇರುತ್ತದೆ. ಮೂರು ವಿಲಕ್ಷಣ ಕುಲಗಳನ್ನು ತೆಗೆದುಹಾಕಿದಾಗ ಇದು ಏಳು ರಿಂದ ಇಪ್ಪತ್ತೊಂಬತ್ತು ಗ್ರಾಂ ಸೊನ್ನೆ ಪಾಯಿಂಟ್ ಎರಡು ಐದು ರಿಂದ ಒಂದು ಪಾಯಿಂಟ್ ಸೊನ್ನೆ ಎರಡು ಔನ್ಸ್ಗೆ ಸಂಕುಚಿತಗೊಳ್ಳುತ್ತದೆ. ಕುಟುಂಬದೊಳಗಿನ ಬಹುಪಾಲು ವ್ಯತ್ಯಾಸಗಳು ರೆಕ್ಕೆಗಳಲ್ಲಿವೆ ಮತ್ತು ವಿಶೇಷವಾಗಿ ಬಣ್ಣದಲ್ಲಿವೆ. ಚೇಕಡಿಗಳ ಬಿಲ್ಲುಗಳು ಸಾಮಾನ್ಯವಾಗಿ ಚಿಕ್ಕದಾಗಿರುತ್ತವೆ, ಆಹಾರವನ್ನು ಅವಲಂಬಿಸಿ ದಪ್ಪ ಮತ್ತು ಸೂಕ್ಷ್ಮ ನಡುವೆ ಬದಲಾಗುತ್ತವೆ.
ಹೆಚ್ಚು ಕೀಟಾಹಾರಿ ಪ್ರಭೇದಗಳು ಉತ್ತಮವಾದ ಬಿಲ್ಲುಗಳನ್ನು ಹೊಂದಿರುತ್ತವೆ, ಆದರೆ ಹೆಚ್ಚು ಬೀಜಗಳನ್ನು ಸೇವಿಸುವ ಜಾತಿಗಳು ದಪ್ಪವಾದ ಬಿಲ್ಲುಗಳನ್ನು ಹೊಂದಿರುತ್ತವೆ. ಪಕ್ಷಿ ಆಹಾರಗಳನ್ನು ತಲುಪಲು ಚೇಕಡಿ ಉದ್ದವಾದ ಕೊಕ್ಕುಗಳನ್ನು ವಿಕಸನಗೊಳಿಸುತ್ತಿವೆ ಎಂದು ಹೇಳಲಾಗುತ್ತದೆ. ಹ್ಯೂಮ್ನ ಟಿಬೆಟ್ ಮತ್ತು ಹಿಮಾಲಯದ ನೆಲದ ತುದಿಯು ಈ ಕುಟುಂಬದ ಅತ್ಯಂತ ಅಸಹ್ಯಕರವಾದ ಬಿಲ್ ಅನ್ನು ಹೊಂದಿದೆ, ಇದು ಉದ್ದ ಮತ್ತು ಕಳೆಗುಂದಿದೆ. ಚೇಕಡಿ ಹಕ್ಕಿಗಳ ಹಂಚಿಕೆ ಮತ್ತು ಆವಾಸಸ್ಥಾನ. ಟಫ್ಟೆಡ್ ಟಿಟ್ಮೌಸ್ ಉತ್ತರ ಅಮೆರಿಕಾಕ್ಕೆ ಸೀಮಿತವಾಗಿದೆ. ಚೇಕಡಿ ಪಕ್ಷಿಗಳ ವ್ಯಾಪಕ ಕುಟುಂಬವಾಗಿದ್ದು, ಯುರೋಪ್, ಏಷ್ಯಾ, ಉತ್ತರ ಅಮೆರಿಕಾ ಮತ್ತು ಆಫ್ರಿಕಾದ ಹೆಚ್ಚಿನ ಭಾಗಗಳಲ್ಲಿ ಕಂಡುಬರುತ್ತವೆ. ಪೋಸಿಲ್ ಕುಲವು ಯುರೋಪ್ನಿಂದ ಏಷ್ಯಾದ ಮೂಲಕ ಉತ್ತರ ಅಮೆರಿಕಾದವರೆಗೆ, ದಕ್ಷಿಣ ಮೆಕ್ಸಿಕೋದವರೆಗೆ ಕಂಡುಬರುತ್ತದೆ. ಈ ಕುಲದ ಅಮೇರಿಕನ್ ಪ್ರಭೇದಗಳನ್ನು ಚಿಕಾಡೀಸ್ ಎಂದು ಕರೆಯಲಾಗುತ್ತದೆ. ಈ ಕುಲದ ಕೆಲವು ಪ್ರಭೇದಗಳು ಸಾಕಷ್ಟು ದೊಡ್ಡ ನೈಸರ್ಗಿಕ ವಿತರಣೆಗಳನ್ನು ಹೊಂದಿವೆ. ಒಂದು ಬೂದು ತಲೆಯ ಚಿಕಾಡಿ, ಸ್ಕ್ಯಾಂಡಿನೇವಿಯಾದಿಂದ ಅಲಾಸ್ಕಾ ಮತ್ತು ಕೆನಡಾಕ್ಕೆ ವಿತರಿಸಲಾಗುತ್ತದೆ. ಪೆರಿಪಾರಸ್ ಕುಲದ ಬಹುಪಾಲು ಚೇಕಡಿ ಏಷ್ಯಾದ ಆಗ್ನೇಯ ಭಾಗದಲ್ಲಿ ಕಂಡುಬರುತ್ತವೆ. ಇದು ಫಿಲಿಪೈನ್ಸ್ಗೆ ಸ್ಥಳೀಯವಾದ ಎರಡು ಜಾತಿಗಳನ್ನು ಒಳಗೊಂಡಿದೆ. ಕಲ್ಲಿದ್ದಲು ಟಿಟ್ ಈ ಕುಲದಲ್ಲಿದೆ, ಇದು ಬ್ರಿಟಿಷ್ ದ್ವೀಪಗಳು ಮತ್ತು ಉತ್ತರ ಆಫ್ರಿಕಾದಿಂದ ಜಪಾನ್ ವರೆಗೆ ಹೆಚ್ಚು ವ್ಯಾಪಕವಾದ ಜಾತಿಯಾಗಿದೆ. ಲೋಫೋಫೇನ್ಸ್ ಕುಲದ ಎರಡು ಶಿಖರದ ಚೇಕಡಿ ವಿಭಜಿತ ವಿತರಣೆಯನ್ನು ಹೊಂದಿವೆ, ಒಂದು ಜಾತಿಯು ಯುರೋಪ್ನಲ್ಲಿ ಮತ್ತು ಇನ್ನೊಂದು ಮಧ್ಯ ಏಷ್ಯಾದಲ್ಲಿ ಕಂಡುಬರುತ್ತದೆ. ಬಯೋಲೋಫಸ್ ಕುಲವು ಉತ್ತರ ಅಮೆರಿಕಾಕ್ಕೆ ಸ್ಥಳೀಯವಾಗಿದೆ. ಪಾರಸ್ ಕುಲವು ಪಶ್ಚಿಮ ಯುರೋಪ್ನಿಂದ ಇಂಡೋನೇಷ್ಯಾದವರೆಗೆ ವ್ಯಾಪಿಸಿರುವ ದೊಡ್ಡ ಚೇಕಡಿವನ್ನು ಒಳಗೊಂಡಿದೆ. ಸಯಾನಿಸ್ಟೇಸ್ ಯುರೋಪಿಯನ್ ಮತ್ತು ಏಷ್ಯಾದ ವಿತರಣೆಯನ್ನು ಹೊಂದಿದೆ, ಉತ್ತರ ಆಫ್ರಿಕಾದಲ್ಲಿಯೂ ಸಹ, ಮತ್ತು ಉಳಿದ ಮೂರು ಕುಲಗಳಾದ ಸೂಡೋಪೊಡೋಸ್, ಸಿಲ್ವಿಪಾರಸ್ ಮತ್ತು ಮೆಲನೋಕ್ಲೋರಾ ಎಲ್ಲವೂ ಏಷ್ಯಾಕ್ಕೆ ಸೀಮಿತವಾಗಿವೆ. ಚೇಕಡಿ ಹಕ್ಕಿಗಳ ವರ್ತನೆ. ಚೇಕಡಿ ಸಕ್ರಿಯ, ಗದ್ದಲ ಮತ್ತು ಸಾಮಾಜಿಕ ಪಕ್ಷಿಗಳಾಗಿವೆ. ಸಂತಾನೋತ್ಪತ್ತಿ ಋತುವಿನಲ್ಲಿ ಅವು ಪ್ರಾದೇಶಿಕವಾಗಿರುತ್ತವೆ ಮತ್ತು ಸಂತಾನೋತ್ಪತ್ತಿ ಋತುವಿನಲ್ಲಿ ಹೆಚ್ಚಾಗಿ ಮಿಶ್ರ ಜಾತಿಯ ಆಹಾರ ಹಿಂಡುಗಳನ್ನು ಸೇರುತ್ತವೆ. ಚೇಕಡಿ ಹೆಚ್ಚು ಹೊಂದಿಕೊಳ್ಳಬಲ್ಲವು ಮತ್ತು ಕಾರ್ವಿಡ್ಗಳು, ಕಾಗೆಗಳು ಮತ್ತು ಜೇಸ್ ಮತ್ತು ಗಿಳಿಗಳ ನಂತರ ಎಲ್ಲಾ ಪಕ್ಷಿಗಳಲ್ಲಿ ಅತ್ಯಂತ ಬುದ್ಧಿವಂತರಲ್ಲಿ ಒಂದಾಗಿದೆ. ಚೇಕಡಿ ಹಕ್ಕಿಗಳ ವಿದಳನ ಸಮ್ಮಿಳನ ಸಮಾಜ. ವಿದಳನ ಸಮ್ಮಿಳನ ಸಮಾಜವನ್ನು ಇದನ್ನು ಒಳಗೊಂಡಂತೆ ಹಲವಾರು ಪಕ್ಷಿ ವರ್ಗೀಕರಣಗಳಲ್ಲಿ ದಾಖಲಿಸಲಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಿಂಡುಗಳು ಸಣ್ಣ ಗುಂಪುಗಳಾಗಿ ಅಥವಾ ವ್ಯಕ್ತಿಗಳಾಗಿ ವಿಭಜನೆಯಾಗಬಹುದು ಮತ್ತು ತರುವಾಯ ಮತ್ತೆ ಒಂದಾಗಬಹುದು. ಫಿನ್ಲ್ಯಾಂಡ್ನಲ್ಲಿ ಒಂದು ದೊಡ್ಡ ಟಿಟ್ ಕರೆ. ಚೇಕಡಿ ವಿವಿಧ ಕರೆಗಳು ಮತ್ತು ಹಾಡುಗಳನ್ನು ಮಾಡುತ್ತವೆ. ಅವು ಎಲ್ಲಾ ಪಕ್ಷಿಗಳಿಗಿಂತ ಹೆಚ್ಚು ಧ್ವನಿ ಎತ್ತುತ್ತವೆ, ಹೆಚ್ಚಿನ ಸಂದರ್ಭಗಳಲ್ಲಿ ನಿರಂತರವಾಗಿ ಕರೆ ಮಾಡುತ್ತವೆ. ಆದ್ದರಿಂದ ಪರಭಕ್ಷಕಗಳನ್ನು ತಪ್ಪಿಸುವಾಗ ಅಥವಾ ಪ್ರತಿಸ್ಪರ್ಧಿಯ ಭೂಪ್ರದೇಶದಲ್ಲಿ ನುಸುಳುವಾಗ ನಿರ್ದಿಷ್ಟ ಕಾರಣಗಳಿಗಾಗಿ ಮಾತ್ರ ಅವು ಯಾವಾಗಲೂ ಮೌನವಾಗಿರುತ್ತವೆ. ತಮ್ಮ ಸಾಮಾಜಿಕ ಗುಂಪಿನಲ್ಲಿರುವ ಇತರರೊಂದಿಗೆ ಒಗ್ಗಟ್ಟನ್ನು ಸುಗಮಗೊಳಿಸಲು ಆಹಾರವನ್ನು ನೀಡುವಾಗ ಶಾಂತ ಸಂಪರ್ಕ ಕರೆಗಳನ್ನು ಮಾಡಲಾಗುತ್ತದೆ.
ಇತರ ಕರೆಗಳನ್ನು ಸಿಗ್ನಲಿಂಗ್ ಅಲಾರಂಗಾಗಿ ಬಳಸಲಾಗುತ್ತದೆ. ಒಂದು ಪ್ರಸಿದ್ಧ ಉದಾಹರಣೆಯೆಂದರೆ ಪೋಸಿಲ್ ಕುಲದ ಉತ್ತರ ಅಮೆರಿಕಾದ ಪ್ರಭೇದಗಳ ಚಿಕ್ ಎ ಡಿ ಡಿ. ಈ ಕರೆಯು ಅವುಗಳಿಗೆ ಸ್ಥಳೀಯ ಸಾಮಾನ್ಯ ಹೆಸರನ್ನು ನೀಡುತ್ತದೆ, ಚಿಕಾಡಿ. ಈ ಕರೆ ಇತರರನ್ನು ಜನಸಮೂಹಕ್ಕೆ ಕರೆಯಲು ಮತ್ತು ಪರಭಕ್ಷಕರಿಗೆ ಕಿರುಕುಳ ನೀಡಲು ರ್ಯಾಲಿ ಕರೆಯಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಪರಭಕ್ಷಕವು ಒಡ್ಡುವ ಅಪಾಯದ ಮಟ್ಟದೊಂದಿಗೆ ಕರೆಯ ಕೊನೆಯಲ್ಲಿ ಡಿ ಅಕ್ಷರಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಚೇಕಡಿ ಹಕ್ಕಿಗಳ ಆಹಾರ. ಆಹಾರ ಪದಾರ್ಥಗಳೊಂದಿಗೆ ವ್ಯವಹರಿಸಲು ಕುಟುಂಬಕ್ಕೆ ಹೋಲ್ಡ್ ಹ್ಯಾಮರಿಂಗ್ ಒಂದು ಸಾಮಾನ್ಯ ಮಾರ್ಗವಾಗಿದೆ. ಬೇಟೆಯ ವಸ್ತುವಿನೊಂದಿಗೆ ಚೇಕಡಿ ಸಾಮಾನ್ಯ ಕೀಟಾಹಾರಿಗಳಾಗಿವೆ. ಅವು ವ್ಯಾಪಕ ಶ್ರೇಣಿಯ ಸಣ್ಣ ಕೀಟಗಳು ಮತ್ತು ಇತರ ಅಕಶೇರುಕಗಳನ್ನು, ವಿಶೇಷವಾಗಿ ಸಣ್ಣ ಎಲೆ ಉದುರಿಸುವ ಮರಿಹುಳುಗಳನ್ನು ತಿನ್ನುತ್ತವೆ. ಅವರು ಬೀಜಗಳು ಮತ್ತು ಬೀಜಗಳನ್ನು ಸಹ ಸೇವಿಸುತ್ತಾರೆ, ವಿಶೇಷವಾಗಿ ಚಳಿಗಾಲದಲ್ಲಿ. ಕುಟುಂಬದಲ್ಲಿ ಮೇಯಿಸುವ ಒಂದು ವಿಶಿಷ್ಟ ವಿಧಾನವೆಂದರೆ ನೇತಾಡುವುದು, ಅಲ್ಲಿ ಅವರು ಒಂದು ಕೊಂಬೆ ಅಥವಾ ರೆಂಬೆಯನ್ನು ಪರಿಶೀಲಿಸುತ್ತಾರೆ ಮತ್ತು ಆಹಾರಕ್ಕಾಗಿ ತಲೆಕೆಳಗಾಗಿ ನೇತಾಡುವಾಗ ಎಲ್ಲಾ ಕೋನಗಳಿಂದ ಎಲೆಗಳನ್ನು ಬಿಡುತ್ತಾರೆ. ಹಲವಾರು ಜಾತಿಯ ಚೇಕಡಿ ಸಹಬಾಳ್ವೆ ನಡೆಸುವ ಪ್ರದೇಶಗಳಲ್ಲಿ, ವಿವಿಧ ಜಾತಿಗಳು ಮರದ ವಿವಿಧ ಭಾಗಗಳಲ್ಲಿ ಮೇಯುತ್ತವೆ. ಅವುಗಳ ಗೂಡು ಅವುಗಳ ರೂಪವಿಜ್ಞಾನದಿಂದ ಸಣ್ಣ ರೀತಿಯಲ್ಲಿ ನಿರ್ಧರಿಸಲ್ಪಡುತ್ತದೆ. ದೊಡ್ಡ ಪ್ರಭೇದಗಳು ನೆಲದ ಮೇಲೆ ಮೇಯುತ್ತವೆ, ಮಧ್ಯಮ ಗಾತ್ರದ ಜಾತಿಗಳು ದೊಡ್ಡ ಕೊಂಬೆಗಳ ಮೇಲೆ ಮೇಯುತ್ತವೆ ಮತ್ತು ಸಣ್ಣ ಜಾತಿಗಳು ಕೊಂಬೆಗಳ ತುದಿಗಳಲ್ಲಿ ಮೇಯುತ್ತವೆ. ದೊಡ್ಡ ಬೇಟೆಯ ವಸ್ತುಗಳು ಅಥವಾ ಬೀಜಗಳನ್ನು ಪಡೆದ ನಂತರ, ಚೇಕಡಿ ಹಿಡಿದಿಡುವ ಸುತ್ತಿಗೆಯಲ್ಲಿ ತೊಡಗುತ್ತವೆ, ಅಲ್ಲಿ ಅವರು ವಸ್ತುವನ್ನು ತಮ್ಮ ಪಾದಗಳ ನಡುವೆ ಹಿಡಿದು ಅದು ತೆರೆಯುವವರೆಗೆ ತಮ್ಮ ಬಿಲ್ನಿಂದ ಸುತ್ತುತ್ತಾರೆ. ಈ ರೀತಿಯಾಗಿ, ಅವರು ಸುಮಾರು ಇಪ್ಪತ್ತು ನಿಮಿಷಗಳಲ್ಲಿ ಹ್ಯಾಜೆಲ್ ನಟ್ಗಳನ್ನು ಸಹ ತೆರೆಯಬಹುದು. ಚಳಿಗಾಲದಲ್ಲಿ ಹಲವಾರು ಕುಲಗಳು ಆಹಾರವನ್ನು ಸಂಗ್ರಹಿಸುವುದು, ಆಹಾರವನ್ನು ಸಂಗ್ರಹಿಸುವುದು, ಸಂಗ್ರಹಿಸುವಲ್ಲಿ ತೊಡಗುತ್ತವೆ. ಚೇಕಡಿ ಹಕ್ಕಿಗಳ ಸಂತಾನೋತ್ಪತ್ತಿ. ಚೇಕಡಿ ಕುಳಿ ಗೂಡುಕಟ್ಟುವ ಪಕ್ಷಿಗಳಾಗಿವೆ, ಸಾಮಾನ್ಯವಾಗಿ ಮರಗಳನ್ನು ಬಳಸುತ್ತವೆ, ಆದಾಗ್ಯೂ ಸೂಡೋಪೊಡೋಸ್ ನೆಲದ ಮೇಲೆ ಗೂಡನ್ನು ನಿರ್ಮಿಸುತ್ತದೆ. ಹೆಚ್ಚಿನ ಮರ ಗೂಡುಕಟ್ಟುವ ಚೇಕಡಿ ತಮ್ಮ ಗೂಡುಗಳನ್ನು ಉತ್ಖನನ ಮಾಡುತ್ತವೆ, ಮತ್ತು ಕ್ಲಚ್ ಗಾತ್ರಗಳು ಸಾಮಾನ್ಯವಾಗಿ ಆಲ್ಟ್ರಿಸಿಯಲ್ ಪಕ್ಷಿಗಳಿಗೆ ದೊಡ್ಡದಾಗಿರುತ್ತವೆ. ಸಾಮಾನ್ಯವಾಗಿ ಹಿಮಾಲಯದ ರುಫೌಸ್ ವೆಂಟೆಡ್ ಟಿಟ್ನಲ್ಲಿ ಎರಡು ಮೊಟ್ಟೆಗಳಿಂದ ಹಿಡಿದು ಯುರೋಪಿನ ನೀಲಿ ಟಿಟ್ನಲ್ಲಿ ಹತ್ತು ರಿಂದ ಹದಿನಾಲ್ಕು ಮೊಟ್ಟೆಗಳವರೆಗೆ ಇರುತ್ತದೆ. ಅನುಕೂಲಕರ ಪರಿಸ್ಥಿತಿಗಳಲ್ಲಿ, ಈ ಪ್ರಭೇದವು ಹತ್ತೊಂಬತ್ತು ಮೊಟ್ಟೆಗಳನ್ನು ಇಟ್ಟಿತ್ತು, ಇದು ಯಾವುದೇ ಆಲ್ಟ್ರಿಸಿಯಲ್ ಹಕ್ಕಿಯ ಅತಿದೊಡ್ಡ ಗುಚ್ಛವಾಗಿದೆ. ಹೆಚ್ಚಿನ ಚೇಕಡಿ ಬಹುವಿಧದವು, ಅವು ಹೋಲಾರ್ಕ್ಟಿಕ್ನಲ್ಲಿ ವಾಸಿಸುವ ಕಠಿಣ ಚಳಿಗಾಲ ಅಥವಾ ಉಷ್ಣವಲಯದ ಆಫ್ರಿಕಾದ ಅತ್ಯಂತ ಅನಿಯಮಿತ ಪರಿಸ್ಥಿತಿಗಳನ್ನು ನಿಭಾಯಿಸಲು ಅಗತ್ಯವಾದ ತಂತ್ರವಾಗಿದೆ, ಅಲ್ಲಿ ಸಾಮಾನ್ಯವಾಗಿ ಒಂದೇ ಜೋಡಿಯು ಒಂದು ಮರಿಯನ್ನು ಸಾಕಲು ಸಾಕಷ್ಟು ಆಹಾರವನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ ಮತ್ತು ಬರಗಾಲದ ವರ್ಷಗಳಲ್ಲಿ ಸಂತಾನೋತ್ಪತ್ತಿ ನಿಷ್ಪ್ರಯೋಜಕವಾಗಿರುತ್ತದೆ.
ಅನೇಕ ಆಫ್ರಿಕನ್ ಟಿಟ್ ಪ್ರಭೇದಗಳು, ಸೂಡೋಪೊಡೋಸ್ಗಳ ಜೊತೆಗೆ, ಸಹಕಾರಿ ತಳಿಗಾರರು ಮತ್ತು ಜೋಡಿ ಸಂತಾನೋತ್ಪತ್ತಿ ಪ್ಯಾರಿಡ್ಗಳು ಸಹ ಹೆಚ್ಚಾಗಿ ಹೆಚ್ಚು ಸಾಮಾಜಿಕವಾಗಿರುತ್ತವೆ ಮತ್ತು ಸಂತಾನೋತ್ಪತ್ತಿ ಮಾಡದ ಋತುವಿನಾದ್ಯಂತ ಸ್ಥಿರವಾದ ಹಿಂಡುಗಳನ್ನು ನಿರ್ವಹಿಸುತ್ತವೆ. ಚೇಕಡಿ ಸಂಗಾತಿಗಳನ್ನು ಆಕರ್ಷಿಸಲು ವಿವಿಧ ವಿಧಾನಗಳನ್ನು ಹೊಂದಿವೆ, ಮುಖ್ಯವಾಗಿ ಅವುಗಳ ಸಂಕೀರ್ಣವಾದ, ಪುಟಿಯುವ ಮಿಲನ ನೃತ್ಯದ ಮೂಲಕ. ನೀಲಿ ಚೇಕಡಿವು ಮಾತ್ರ ಸಾಮಾನ್ಯವಾಗಿ ಬಹುವಿಧವಾಗಿರುತ್ತದೆ, ಇತರ ಎಲ್ಲ ಪ್ರಭೇದಗಳು ಸಾಮಾನ್ಯವಾಗಿ ಏಕಪತ್ನಿತ್ವವನ್ನು ಹೊಂದಿವೆ. ಪ್ರಣಯ ಆಹಾರವು ಜೋಡಿ ಸಂತಾನೋತ್ಪತ್ತಿ ಚೇಕಡಿಗಳ ವಿಶಿಷ್ಟ ಲಕ್ಷಣವಾಗಿದ್ದು, ಅವುಗಳ ದೊಡ್ಡ ಮರಿಗಳನ್ನು ಸಾಕುವ ವೆಚ್ಚವನ್ನು ನಿಭಾಯಿಸುತ್ತದೆ. ಚೇಕಡಿ ಹಕ್ಕಿಗಳ ವ್ಯವಸ್ಥಿತತೆ. ಜವುಗು ಚೇಕಡಿವನ್ನು ಒಂದು ಕಾಲದಲ್ಲಿ ಪಾರಸ್ ಕುಲದಲ್ಲಿ ಇರಿಸಲಾಗಿತ್ತು, ಆದರೆ ಈಗ ಅದನ್ನು ಪೋಸಿಲ್ ಕುಲಕ್ಕೆ ಸ್ಥಳಾಂತರಿಸಲಾಗಿದೆ. ಇತ್ತೀಚೆಗೆ, ದೊಡ್ಡ ಪಾರಸ್ ಗುಂಪನ್ನು ಕ್ರಮೇಣ ಹಲವಾರು ಕುಲಗಳಾಗಿ ವಿಂಗಡಿಸಲಾಗಿದೆ, ಕೆಳಗೆ ಸೂಚಿಸಿದಂತೆ, ಆರಂಭದಲ್ಲಿ ಉತ್ತರ ಅಮೆರಿಕಾದ ಪಕ್ಷಿಶಾಸ್ತ್ರೀಯ ಅಧಿಕಾರಿಗಳು ಮತ್ತು ನಂತರ ಬೇರೆಡೆ. ಆದರೆ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರ ದಶಕದ ಮಧ್ಯಭಾಗದಲ್ಲಿ, ಸೂಡೋಪೊಡೋಸ್, ಬೇಯೊಲೊಫಸ್, ಮೆಲನೋಕ್ಲೋರಾ ಮತ್ತು ಸಿಲ್ವಿಪಾರಸ್ಗಳನ್ನು ಮಾತ್ರ ಲಭ್ಯವಿರುವ ದತ್ತಾಂಶದಿಂದ ಪಾರಸ್ಗಿಂತ ಭಿನ್ನವೆಂದು ಪರಿಗಣಿಸಲಾಗಿದೆ. ಇಂದು, ಎಂಟಿಡಿಎನ್ಎ ಸೈಟೋಕ್ರೋಮ್ ಬಿ ಅನುಕ್ರಮ ವಿಶ್ಲೇಷಣೆಯಿಂದ ಸೂಚಿಸಲ್ಪಟ್ಟಂತೆ ಈ ವ್ಯವಸ್ಥೆಯನ್ನು ಪ್ಯಾರಾಫೈಲೆಟಿಕ್ ಎಂದು ಪರಿಗಣಿಸಲಾಗುತ್ತದೆ, ಮತ್ತು ಪಾರಸ್ ಅನ್ನು ಪಾರಸ್ ಮೇಜರ್ ಪರಸ್ ಫಾಸಿವೆಂಟರ್ ಕ್ಲೇಡ್ಗೆ ಉತ್ತಮವಾಗಿ ಸೀಮಿತಗೊಳಿಸಲಾಗಿದೆ, ಮತ್ತು ನಂತರದ ಪ್ರಭೇದಗಳ ಹತ್ತಿರದ ಸಂಬಂಧಿಕರನ್ನು ಸಹ ಒಂದು ವಿಶಿಷ್ಟ ಕುಲವೆಂದು ಪರಿಗಣಿಸಬಹುದು. ಸಿಬ್ಲಿ ಅಹ್ಲ್ಕ್ವಿಸ್ಟ್ ವರ್ಗೀಕರಣದಲ್ಲಿ, ಪರಿಡೆ ಕುಟುಂಬವು ಲೋಲಕ ಚೇಕಡಿ ಮತ್ತು ಉದ್ದ ಬಾಲದ ಚೇಕಡಿಗಳಂತಹ ಸಂಬಂಧಿತ ಗುಂಪುಗಳನ್ನು ಸೇರಿಸಲು ಹೆಚ್ಚು ವಿಸ್ತರಿಸಲ್ಪಟ್ಟಿದೆ, ಆದರೆ ಮೊದಲನೆಯದು ಚೇಕಡಿಗಳಿಗೆ ಸಾಕಷ್ಟು ಹತ್ತಿರದಲ್ಲಿದೆ ಮತ್ತು ಸ್ಟೆನೊಸ್ಟಿರಿಡ್ ವಾರ್ಬ್ಲರ್ಸ್ನೊಂದಿಗೆ ಆ ಕುಟುಂಬದಲ್ಲಿ ಸೇರಿಸಬಹುದು, ಆದರೆ ಉದ್ದ ಬಾಲದ ಚೇಕಡಿ ಅಲ್ಲ. ವಾಸ್ತವವಾಗಿ, ಹಳದಿ ಹುಬ್ಬಿನ ಚೇಕಡಿ ಮತ್ತು ಸುಲ್ತಾನ್ ಚೇಕಡಿ ಲೋಲಕ ಚೇಕಡಿಗಳಿಗಿಂತ ಚೇಕಡಿಗಳಿಗೆ ಹೆಚ್ಚು ದೂರದಲ್ಲಿವೆ. ಪ್ರಸ್ತುತ ಎರಡು ಕುಟುಂಬಗಳನ್ನು ಪರಿಡೆಗೆ ಒಟ್ಟುಗೂಡಿಸಿದರೆ, ಚೇಕಡಿ ಪರಿನೇ ಎಂಬ ಉಪಕುಟುಂಬವಾಗಿರುತ್ತವೆ. ಪರ್ಯಾಯವಾಗಿ, ಹಿಂದಿನ ವಿಭಾಗದಲ್ಲಿ ಚರ್ಚಿಸಿದ ಎರಡು ಏಕರೂಪದ ಕುಲಗಳನ್ನು ಮತ್ತು ಬಹುಶಃ ಸೈನಿಸ್ಟ್ಗಳನ್ನು ಹೊರತುಪಡಿಸಿ, ಆದರೆ ಹ್ಯೂಮ್ನ ನೆಲದ ಚೇಕಡಿವನ್ನು ಒಳಗೊಂಡಂತೆ ಎಲ್ಲಾ ಚೇಕಡಿಗಳನ್ನು ಪಾರಸ್ನಲ್ಲಿ ಒಟ್ಟುಗೂಡಿಸಬಹುದು. ಯಾವುದೇ ಸಂದರ್ಭದಲ್ಲಿ, ವಿಶಿಷ್ಟ ಚೇಕಡಿಗಳ ನಾಲ್ಕು ಪ್ರಮುಖ ಕ್ಲೇಡ್ಗಳನ್ನು ಗುರುತಿಸಬಹುದು: ಕಪ್ಪು ಹೊದಿಕೆಯ ಚಿಕಾಡಿಗಳು ಮತ್ತು ಅವುಗಳ ಸಂಬಂಧಿಕರು, ಸಿಟ್ಟಿಪಾರಸ್ ಸೇರಿದಂತೆ ಪೊಸಿಲ್, ಉದ್ದ ಶಿಖರದ ಬೇಯೊಲೊಫಸ್ ಮತ್ತು ಲೋಫೋಫೇನ್ಸ್ ಜಾತಿಗಳು, ಸಾಮಾನ್ಯವಾಗಿ ಟಫ್ಟೆಡ್, ಬಿಳಿ ಕೆನ್ನೆಯ ಪೆರಿಪಾರಸ್, ಪಾರ್ಡಾಲಿಪಾರಸ್ ಸೇರಿದಂತೆ, ಹೆಚ್ಚು ಕಡಿಮೆ ಬಣ್ಣವನ್ನು ಹೊಂದಿವೆ ಮತ್ತು ಅಂತಿಮವಾಗಿ ಪರಸ್ ಸೆನ್ಸು ಸ್ಟ್ರಿಕ್ಟೋ, ಮೆಲಾನಿಪರಸ್ ಮತ್ತು ಮ್ಯಾಕ್ಲೋಫಸ್ ಸೇರಿದಂತೆ. ಆದರೂ, ಇವುಗಳ ಪರಸ್ಪರ ಸಂಬಂಧ, ಹಾಗೆಯೇ ಕ್ಲೇಡ್ಗಳೊಳಗಿನ ಅನೇಕ ಪ್ರಭೇದಗಳ ಸಂಬಂಧಗಳು ಸರಿಯಾಗಿ ಪರಿಹರಿಸಲ್ಪಟ್ಟಿಲ್ಲ, ರೂಪವಿಜ್ಞಾನ ಮತ್ತು ಜೈವಿಕ ಭೂಗೋಳಶಾಸ್ತ್ರದ ವಿಶ್ಲೇಷಣೆಯು ಬಹುಶಃ ಲಭ್ಯವಿರುವ ಆಣ್ವಿಕ ದತ್ತಾಂಶಕ್ಕಿಂತ ಹೆಚ್ಚು ದೃಢವಾದ ಚಿತ್ರವನ್ನು ನೀಡುತ್ತದೆ. ಚೇಕಡಿ ಉತ್ತರ ಅಮೆರಿಕಾದಲ್ಲಿ ಎರಡು ಬಾರಿ ನೆಲೆಸಿವೆ, ಬಹುಶಃ ಆರಂಭಿಕ ಮಧ್ಯ ಪ್ಲಿಯೋಸೀನ್ ಸಮಯದಲ್ಲಿ. ಮೊದಲನೆಯವರು ಬೇಲೋಫಸ್ನ ಪೂರ್ವಜರು, ಚಿಕಾಡೀಸ್ ಸ್ವಲ್ಪ ಸಮಯದ ನಂತರ ಬಂದರು. ವರ್ಗೀಕರಣ ಕ್ರಮದಲ್ಲಿನ ಪ್ರಭೇದಗಳು: Cephalopyrus flammiceps, Sylviparus modestus, Melanochlora sultania, Pardaliparus, Periparus, Baelophus, Lophophanes, Cittiparus, Poecile, Sinister, Pseudopodos, Parus monticolus, Parus major, Macrolophus, Melaniparus. ಇವಿಷ್ಟು ಚೇಕಡಿ ಹಕ್ಕಿಯ ಬಗೆಗೆ ಒಂದು ಕಿರು ಮಾಹಿತಿ. ಧನ್ಯವಾದಗಳು.